ನಮಸ್ಕಾರ ಆ್ಯಂಡ್ welcome back. ಹೇಗಿದ್ದೀರಾ ಎಲ್ಲರೂ? ನನಗೆ ತುಂಬ ಜನ ಕಾಮೆಂಟ್ ಹಾಕಿದ್ದು, ಒಂದು ತೂಕ ಹೇಗೆ ಕಡಿಮೆ ಮಾಡಿದ್ರಿ, ಡಯೆಟ್ ಹೇಗಿತ್ತು, ಅಂದರೆ ಮಗು ಆದಮೇಲೆ ಗಂಡ ಹೆಣ್ಣ ಆ್ಯಂಡ್ ಸಿ ಸೆಕ್ಷನ್ ನಾರ್ಮಲ್ ಡೆಲಿವರಿನ ಅಂತ. ಸೊ ನಾನು ವೆರಿ ಕ್ವಿಕ್ಕಾಗಿ ಒಂದು ಎರಡು ಮೂರು ನಿಮಿಷದಲ್ಲೇ ಉತ್ತರ ಕೊಟ್ಬಿಡ್ತೀನಿ. Okay, sorry for the inconvenience, ಅವನು ಭಾರಿ ಕಿತಾಪತಿ ಮಾಡ್ತಿದ್ದಾನೆ ಈಗೀಗ. ಓಕೆ, ಮೇನ್ ಕಾನ್ಸಂಟ್ರೇಟ್ ಮಾಡಿದ್ದು ನನ್ನ ಡಯೆಟ್ ಬಗ್ಗೆ. ನಾನು ಮಗುವಾಗಿ ಒಂದು ತಿಂಗಳ ತನಕ ನಮ್ಮಮ್ಮ ಏನು ಕೊಟ್ಟರು ಅಷ್ಟು ಮಾತ್ರ ತಿಂತಾ ಇದ್ದೆ. ಒನ್ ಥಿಂಗ್, ನಾನು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋಕ್ಕಿಂತ ಮುಂಚೆ ನನ್ನ ವೆಯ್ಟ್ ಇದ್ದಿದ್ದು ಫಿಫ್ಟಿ ಫೈವ್. ನಾನು ಥಿಯೇಟರ್ ಅಂದರೆ ಆಪ್ರೇಷನ್ ಥಿಯೇಟರ್ ಒಳಗೆ ಹೋಗಬೇಕಾದ್ರೆ ನಂದು ಏಯ್ಟಿ ಸಿಕ್ಸ್ ಇತ್ತು. ಸೊ ಅಲ್ಲಿಗೆ ಏನು ಹೆಲ್ದಿಯಾಗಿ ಒಂದು ten to fifteen K G gain ಆಗಬೇಕು, ಅದು ಡಬಲ್ ಆಗಿಬಿಟ್ಟಿದೆ. ನಾನು ರೀಸನ್ ನಂದೇ ಪ್ರಾಬ್ಲಮ್ ಇತ್ತು. ಈ ಕ್ರೇವಿಂಗ್ಸ್ ಹೆಸರು ಹೇಳ್ಕೊಂಡು ನಾನು ಭಾರಿ ಸ್ವೀಟ್ ತಿಂತಾಯಿದ್ದೆ. ಅದರಲ್ಲೂ ಈ ಹೋಳಿಗೆ ಅದು ಯಾಕೆ ನಂಗೆ ತಿನ್ಬೇಕು ಅನ್ನಿಸ್ತಿತ್ತೋ ಗೊತ್ತಿಲ್ಲ, ಬರೀ ಖೋವಾ ಹೋಳಿಗೆನೇ ತಿಂತಾಯಿದ್ದೆ ಎವ್ರಿ ಡೇ. ಒಂದು ಎರಡರಿಂದ ಮೂರು ತಿಂತಾನೇ ಇದ್ದೆ. ಅದು ಒಳ್ಳೇದಲ್ಲ, ತಿನ್ನಿ ಅಂತ ನಾನು ಹೇಳಲ್ಲ. ಓಕೆ, ಸೊ ವೆಯ್ಟ್ ಗೇನ್ ನಾನು ಜಾಸ್ತಿ ಅದ ಆ್ಯಂಡ್ ಪಾಪುಗೇನು ಹೊಟ್ಟೆ ಒಳಗೆ ಜಾಸ್ತಿ ಇತ್ತು ಅಂತ ನನಗೆ ಆಪ್ರೇಷನ್ ಸಜೆಸ್ಟ್ ಮಾಡಿದ್ರು. ಸಿ ಸೆಕ್ಷನ್ ಆಯಿತು ನನಗೆ. Then ಪಾಪು ನನ್ನ ಮಗ ಹುಟ್ಟಿದಾಗ ನಾಲ್ಕು ಕೆ ಜಿ. ಈ ಟಿಶ್ಯೂ ಗಿಶ್ಯೂ ಎಲ್ಲ ಹೋಗಿ ನಾನು ಅಂದರೆ ಪಾಪು ಆದಮೇಲೆ ಏಯ್ಟಿ ಕೆ ಜಿ ಇದೆ ಮನೆಗೆ ಬರಬೇಕಾದ್ರೆ. ಸ್ಟಾರ್ಟಿಂಗ್ ಒಂದು ತಿಂಗಳು ನಮ್ಮಮ್ಮ ಏನು ಹೇಳಿದ್ರು ಅಷ್ಟನ್ನು ಮಾತ್ರ ತಿಂತಾಯಿದ್ದೆ. ಅಂದರೆ ಬರೀ ಅನ್ನ, ಈ ದೊಡ್ಡ ದೊಡ್ಡ ಲೋಟದಲ್ಲಿ ಕಾಫಿ ಕೊಡೋರು, ಬ್ರೆಡ್ಡು, ಈ ತುಂಬ ಜನಕ್ಕೆ ಎಕ್ಸ್ಪೀರಿಯೆನ್ಸ್ ಆಗಿರ್ತಿತ್ತು. ಬಟ್ ನಂಗೆ ಆ ಲಾಜಿಕ್ಕೇ ಅರ್ಥ ಆಗ್ತಿಲ್ಲ, ಏನದು ಬ್ರೆಡ್ಡೆಲ್ಲ ಯಾಕೆ ತಿನ್ನಬೇಕು ಅಂತ. ಬಟ್ ಡಾಕ್ಟರ್ಗಳು ಹೇಳೋರು ವೆಜಿಟೇಬಲ್ಸ್ ತೊಗೊಳ್ಳಿ, ನೀರು ಚೆನ್ನಾಗಿ ಕುಡೀರಿ ಅಂತ. ಬಟ್ ನಮ್ಮ ಮನೇಲಿ ಬಿಡ್ತಾನೆ ಇರಲಿಲ್ಲ. ಒಂದು ತಿಂಗಳು ಅವ್ರು ಹೇಳಿದ್ದೆಲ್ಲ ಕೇಳಿದೆ, ಬಟ್ ನನಗೆ ಕನ್ವಿನ್ಸ್ ಅನ್ನಿಸ್ಲಿಲ್ಲ ಅವ್ರು ಹೇ ಕೊಡ್ತಾ ಇದ್ದಿದ್ದು ಊಟ ಎಲ್ಲ. ಸೊ ನೆಕ್ಸ್ಟಿಂದ ನಾನೇ ನನ್ನ ಡಯಟ್ ಚಾರ್ಟ್ನ ಚೇಂಜ್ ಮಾಡಿಕೊಂಡೆ. ಫಸ್ಟ್ ನಾನು ಮಾಡಿದ್ದು ಒಂದು ತಿಂಗಳಾಗ್ತಿದ್ದಂಗೆ ನಾನು ವಾಕಿಂಗ್ ಶುರು ಮಾಡಿದೆ ನಿಧಾನಕ್ಕೆ. ಸ್ಕಾರ್ಫೆಲ್ಲ ಕಟ್ಕೊಳ್ತಾ ಇದ್ದೆ, because ಅವ್ರು ಹೇಳೋರು ಗಾಳಿ ಎಲ್ಲ ಕಿವಿಗೆ ಹೋದರೆ ಪಾಪಕ್ಕೆ ಶೀತ ಆಗುತ್ತೆ ಅಂತ. ಬಟ್ ನಾನು ಹೇಳ್ತೀನಿ ಕೇಳಿ, ಎಸ್, ನಮಗೆ ಶೀತ ಆದರೆ ಪಾಪಕ್ಕೆ ಶೀತ ಆಗುತ್ತೆ, ಬಟ್ ನಮ್ಮ ಹಾಲಿಂದ ಪಾಪಕ್ಕೆ ಶೀತ ಆಗುತ್ತೆ ಅನ್ನೋದು ಕಂಪ್ಲೀಟ್ಲಿ ನಾನ್ ಸೆನ್ಸ್ ಇದು. ಈ ಬರೋ ರಿಲೇಷನ್ಸ್ಗಳಿರ್ತಾರಲ್ಲ, ಹುಷಾರಿಲ್ಲ, ಕೆಮ್ಮಿರುತ್ತೆ, ಜ್ವರ ಇರುತ್ತೆ, ಮನೆ ಒಳಗೆ ಬಂದುಬಿಡೋರು, ಪಾಪುನ ಅದೇ ಕೈಯಲ್ಲಿ ಎತ್ಕೊಬಿಡೋರು, ಒಂದು ಸ್ಯಾನಿಟೈಸರ್ ಯೂಸ್ ಮಾಡ್ತಾ ಇರಲಿಲ್ಲ, ಕೈ ತೊಳ್ಕೊಳ್ತಾ ಇರಲಿಲ್ಲ, ಅವರಿಂದ ಪಾಪಕ್ಕೆ ಬಂದೋಗಿರ್ತಿತ್ತು. ಕಂಪ್ಲೇಂಟಲ್ಲಿ ಅಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂದರೆ ಮಗು ಅಮ್ಮಂಗೆ ಜ್ವರ ಇತ್ತೇನೋ ಕೆಮ್ಮಿತ್ತೇನೋ ಮಾ ಪಾಪಕ್ಕೆ ಬಂದುಬಿಟ್ಟಿದೆ, ಹಾಲು ಕುಡಿಸಿದಾಳೆ, ಈ ಥರ ಸುಮ್ಮನೆ ನಾನ್ ಸೆನ್ಸ್ ಕಂಪ್ಲೇಂಟ್ ಮಾಡೋರು ಬರ್ತಾ ಇದ್ದಿದ್ದು ಅವರಿಂದ, ರಿಲೇಷನ್ಸಿಂದ. ಸೊ ನನಗೊಂಥರ ಇರಿಟೇಟ್ ಆಗ್ತಿತ್ತು. ಈ ಬಾಣಂತಿಯನ್ನ ಬಾಣಂತನ ಟೈಮಲ್ಲಿ ಅದೆಲ್ಲ ಇರಿಟೇಷನ್ನ ತುಂಬ ಜನ ಫೇಸ್ ಮಾಡಿರ್ತೀರಿ ನೀವು. ಒಂದು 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 ತಿಂಗಳಿಗೆ ನಾನು ವಾಕಿಂಗ್ ಶುರು ಮಾಡಿದೆ. ನನ್ನ ಡಯಟ್ ಚಾರ್ಟ್ ಏನಂದರೆ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೊಳ್ತಿದ್ದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟಲ್ಲಾಗಿರ್ಬೋದು, ಮಧ್ಯಾಹ್ನದ ಊಟ, ರಾತ್ರಿ ಡಿನ್ನರಲ್ಲಿ ವಿತೌಟ್ ಮಿಸ್ ನಾನು ಈ ಫೈಬರ್ನ ಇಂಟ್ ಅಂದರೆ ಚೆನ್ನಾಗಿ ತರಕಾರಿ ತಿಂತಾಯಿದ್ದೆ. ಮೂ ಸಾರಿ ಏನು ಬದನೆಕಾಯಿ ಮತ್ತು ಆಲೂಗಡ್ಡೆನ ಬಿಟ್ಟು ಉಳಿದಿದ್ದ ಎಲ್ಲ ವೆಜಿಟೇಬಲ್ಸ್ನು ನಾನು ತೊಗೊಂಡಿದ್ದೀನಿ. ಅದೆರಡು ಯಾಕೆಂದರೆ ನಂಗೆ ಸಿ ಸೆಕ್ಷನ್ ಆಗಿದ್ದರಿಂದ ಅಷ್ಟು ಒಂದು ಬೇಗ ಹೀಲ್ ಆಗಲ್ಲ ಅಂತಾರೆ ಬದನೆಕಾಯಿ ಮತ್ತು ಇನ್ನೊಂದೆಂತ ಆಲೂಗಡ್ಡೆ. ಸೊ ಅದನ್ನು ಬಿಟ್ಟು ಇನ್ನೆಲ್ಲನೂ ತಿಂತಿದ್ದೀನಿ. ಆ್ಯಂಡ್ ಹಣ್ಣು ಹಣ್ಣು ತಿನ್ನಬೇಡಿ ಅಂತ ಇದ್ರು, ಬಟ್ ನಾನು ಹಣ್ಣು ಚೆನ್ನಾಗೇ ತಿಂದಿದ್ದೀನಿ. ಪಪ್ಪಾಯ, ಪೈನಾಪಲ್, ಅವಕ್ಯಾಡೋ ಇದೆಲ್ಲ ಚೆನ್ನಾಗಿ ಇಂಟೇಕ್ ಮಾಡಿದ್ರೆ ಪಾಪುಗೂ ಒಳ್ಳೆ ನ್ಯೂಟ್ರಿಷನ್ ಸಿಗುತ್ತೆ ಹಾಲಲ್ಲಿ, ಆ್ಯಂಡ್ ನಮಗೂ ಹೀಲ್ ಆಗೋಕ್ಕೆ ಆ್ಯಂಡ್ ಮೈಂಡ್ ಫ್ರೆಶ್ ಆಗೋಕ್ಕೆ ತುಂಬ ಈಸಿ ಆಗುತ್ತೆ, ಡಯಟ್ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವ್ರು ಹೇಳಿದ್ದೇ ಬರೀ ಅನ್ನ ಅನ್ನ ಅಂತ ತಿಂತಾಯಿದ್ರೆ ಅಗೇನ್ ಎರಡು ತಿಂಗಳಿಗೆ ಮತ್ತೆ ಪಾಪು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತೀರಿ, because constipation ಆಯಿತು ಅಂತ. ಸೊ ತರಕಾರಿ ತಿನ್ನಿ, ನೀರು ಚೆನ್ನಾಗಿ ಕುಡೀರಿ. ನೀರೇ ಕುಡಿಸ್ತಾ ಇರಲಿಲ್ಲ ನನಗೆ, ನಂಗೆ ರೀಸನ್ನೇ ಗೊತ್ತಿಲ್ಲ. ಅವ್ರು ಕನ್ವಿನ್ಸ್ ಆಗ್ದಲೇ ಇದ್ದಿದ್ದಕ್ಕೆ ಅವ್ರು ಕೊಡ್ತಾ ಇದ್ದಿದ್ದ ಡಯಟ್ ನಾನು ನಂದೇ ನಾನೇ ಸಪ್ರೇಟಾಗಿ ಚೇಂಜ್ ಮಾಡಿಕೊಂಡೆ. ನೀರು ಚೆನ್ನಾಗಿ ಕುಡೀರಿ. ಆ್ಯಂಡ್ ವಾಕಿಂಗ್ ನಂಗೆ ತುಂಬ ಜನ ಕೇಳಿದ್ದು ಯಾವಾಗಿಂದ Workout ಶುರು ಮಾಡಬೇಕು ಅಂತ. ಫಸ್ಟ್ ಏಕಾಏಕಿ ಜಂಪ್ ಅಂತೆಲ್ಲ ಮಾಡೋಕೆ ಹೋಗ್ಬಿಡಿ, ವಾಕಿಂಗಿಂದ ಶುರು ಮಾಡಿ. ನಾನು ಒಂದೊಂದುವರೆ ತಿಂಗಳಿಗೆ ವಾಕಿಂಗ್ ಶುರು ಮಾಡಿದೆ. ಅದಾಗಿ ಓಕೆ, ನನಗೆ ವಾಕಿಂಗಿಂತ ಇನ್ನೂ ಚೆನ್ನಾಗಿ ನನ್ನ ಬಾಡಿಗೆ ನಾನು ಕೊಡ್ಬೋದು ಅಂತ ಅನ್ನಿಸ್ದಾಗ ಮನೆಯೊಳಗೆ ಈ ಸಿಟ್ಸ್ ಸಿಟಪ್ಸ್, ಸ್ಕ್ವಾಟ್ಸ್, ಲಂಜಸ್ ಅಂತೆಲ್ಲ ಮಾಡ್ಕೊಂಡು ನಿಧಾನಕ್ಕೆ ಟ್ರೈನ್ ಮಾಡ್ಕೊಳ್ತಾ ಇದ್ದೆ. ನನ್ನ ಬಾಡಿ ಫಿಟ್ ಆಗ್ತಿದೆ, ನಾನು ಇನ್ನೂ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡ್ಬೋದು ಅಂದಾಗ ನಾನು ಜಿಮ್ಮಿಗೆ ಜಾಯ್ನ್ ಆದೆ. ಐದು ತಿಂಗಳಿಗೆ ಅಂದರೆ ನಾಲ್ಕೂವರೆ ತಿಂಗಳಿಗೆ ನಾನು ಜಿಮ್ಮಿಗೆ ಹೋಗಿದ್ದು. ನನ್ನ ಮಗಂಗೆ ಐದು ತಿಂಗಳು ತುಂಬಿರಲಿಲ್ಲ, ಇನ್ನು ಐದಕ್ಕೆ ಬೀಳ್ತಾ ಇತ್ತು ಆಗ. ಜಿಮ್ಮಿಗೆ ಹೋದ ತಕ್ಷಣ ಏನೋ ನಾನು ನಮ್ಮಮ್ಮ ಹೆದ್ರೋರು ತುಂಬ, ಸ್ಟಿಚಸ್ಸಿಗೆ ಏನಾದ್ರು ಪ್ರಾಬ್ಲಮ್ ಆಗಿಬಿಟ್ರೆ ಹೊಲಿಗೆಗೆ ಹೊಟ್ಟೆಗೆ ಅಂತ. ಬಟ್ ನಾನು ಅಲ್ಲೇನು ಹೋಗಿ ತುಂಬ ತೂಕ ಎಲ್ಲ ಎತ್ತುತ್ತಾ ಇರಲಿಲ್ಲ. ನನ್ನ ಬಾಡಿಗೆ ಗೊತ್ತಾಗ್ತಿತ್ತು ಏನು ಮಾಡಬೇಕು, ಏನು ಮಾಡಬಾರ್ದು, ಎಷ್ಟು ಮಾಡಿ ಅಂದರೆ ಲೈಕ್ ಎಷ್ಟು ತೂಕ ಎತ್ತಬೇಕು ಬೇಡ ಅನ್ನುವಂಥದ್ದು. ಡಾಕ್ಟರ್ಸ್ಗಿಂತನೂ ನಿಮಗೆ ನಿಮ್ಮ ಬಾಡಿ ಹೇಳ್ತಾ ಹೋಗುತ್ತೆ, ಓಕೆ ನೀನು ಇನ್ನೊಂದು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡ್ಬೋದು, ಇನ್ನೂ ಟ್ರೈನ್ ಮಾಡ್ಬೋದು ಅಂತ. ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಒಂದು ಡಯಟ್ ಆ್ಯಂಡ್ Workout. Workout ಅಂದರೆ ಎಲ್ಲರೂ ಜಿಮ್ಗೆ ಹೋಗಬೇಕು ಅಂತಿಲ್ಲ, ಮನೇಲಿ ಆದಷ್ಟು ಟ್ರೈ ಮಾಡಿ. ಆ್ಯಂಡ್ ಯಾಕೆ Workout ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನೋಡಿ, ಪಾಪ ಹೋಗೋಕ್ಕಿಂತ ಮುಂಚೆ ಗರ್ಭಕೋಶ ಪೂರ್ತಿ ಹಿಂಗೆ ಜಾಯಿನ್ ಆಗಿರುತ್ತೆ. ಪಾಪು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಬಲೂನ್ ಥರ ದೊಡ್ಡದಾಗಿರುತ್ತೆ ಒಂಬತ್ತು ತಿಂಗಳು ತುಂಬ ಅಷ್ಟೊತ್ತಿಗೆ. ಬಲೂನ್ ಊದಿ ಗಾಳಿ ತೆಗೆದ್ರೆ ಹೆಂಗಾಗುತ್ತೆ ಹೇಳಿ, ಶ್ರಿಂಕ್ ಆಗಿರುತ್ತೆ. ಸೇಮ್ ನಮ್ಮ ಆಬ್ಸಿಗೂ ಅದೇ ಪ್ರಾಬ್ಲಮ್ ಆಗೋದು. ನನಗಂತೂ ಸ್ಟಾರ್ಟಿಂಗ್ ಇದೆಲ್ಲನೂ ಹೊಸ ಎಕ್ಸ್ಪೀರಿಯನ್ಸ್, ಒಂಥರ ಏನಪ್ಪ ಹೊಟ್ಟೆ ಹಿಂಗೆ ತುಂಬ ದಪ್ಪ ದಪ್ಪಾಗಿ ಈ ಥರ ಒಂಥರ ಜೋತ್ ಬಿದ್ದಂಗೆ ಅನ್ನಿಸ್ತಿತ್ತು, ಸಖತ್ ಡಿಸ್ಟರ್ಬ್ ಆಗಿಬಿಟ್ಟಿದ್ದೆ. ಆ್ಯಂಡ್ ನಿಧಾನಕ್ಕೆ ನಿಧಾನಕ್ಕೆ ಅದು ಎಲ್ರಿಗೂ, ಎಲ್ಲರೂ ಅದು ಎಂಥ ದೊಡ್ಡ ಸೆಲೆಬ್ರಿಟಿ ಆಗಿದ್ದರೂ ಅವರು ಇದನ್ನೆಲ್ಲ ಫೇಸ್ ಮಾಡಿರ್ತಾರೆ. ಸೊ ಅದಕ್ಕೆ ಅಂತ ಬೇರೆ ವರ್ಕೌಟ್ಸ್ ಇತ್ತು. ನೀವು ಗೂಗಲೆಲ್ಲ ಈಗ ಫೋನ್ ಎಲ್ಲರ ಕೈಲೂ ಫೋನ್ ಇರುತ್ತೆ, ಯೂಟ್ಯೂಬ್ ನೋಡಿ, ಗೂಗಲ್ ನೋಡಿ. ನ್ಯೂ ಮಾಮ್ಸಿಗೆ Workout ಬೇರೆ ಇರುತ್ತೆ. ಯಾಕಂದರೆ ಸ್ಪ್ಲಿಟ್ ಆಗಿರೋ ಮಸಲ್ಸ್ನ ಒಟ್ಟಿಗೆ ತರಬೇಕು ನಾವು. ಆ ಒಟ್ಟಿಗೆ ತರೋಕ್ಕೆ ವರ್ಕೌಟ್ಸ್ ಈಗ ನಾರ್ಮಲಾಗಿ ಹೊಟ್ಟೆ ಬೊಜ್ಜು ಕರಗ್ಸೋಕ್ಕೆ ಏನೇನೋ ತಿಂದು ಬಂದಿರೋ ಹೊಟ್ಟೆ ಬೊಜ್ಜು ಕರಗ್ಸೋಕ್ಕೆ ಏನು ಮಾಡ್ತೀವಿ ಹೇಳಿ, ಈ ಮೌಂಟೇನ್ ಕ್ಲೈಂಬರ್ ಮಾಡ್ತಾರೆ, ಕ್ರಂಚಸ್ ಮಾಡ್ತಾರೆ. ಬಟ್ ನೋ, ಇದಕ್ಕೆ ಹಾಗೆ ಮಾಡೋಂಗಿಲ್ಲ. ಅದನ್ನೆಲ್ಲ ಟ್ರೈ ಮಾಡಿದರೆ ಇನ್ನೂ ವರ್ಸ್ಟ್ ಆಗುತ್ತೆ ನಿಮ್ಮ ನಿಮ್ಮ ಆಬ್ಸು ಮಗು ಆದಮೇಲೆ. ಸೊ ರಿವರ್ಸ್ ಪ್ಲ್ಯಾಂಕ್ ಅಂತ ಇರುತ್ತೆ. ಆ್ಯಂಡ್ ಇದಕ್ಕೆ ಅಂತಲೇ ಬೇರೆ ಬೇರೆ ವರ್ಕೌಟ್ಸ್ ಇರುತ್ತೆ. ನಾನು ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ, ಆ ವಿಡಿಯೋ ನೋಡಿ. ಇಲ್ಲ ನಿಮ್ಗೆ ಇನ್ನೂ ಚೆನ್ನಾಗಿರೋದು ಅಂದರೆ ಅಷ್ಟೊಂದು ಕನ್ವಿನ್ಸ್ ಆಗಲಿಲ್ಲ ಇದು ಅಂದರೆ ಬೇರೆಯವ್ರ ವೀಡಿಯೋ ನೋಡಿ ಕೂಡ ನೀವು ಟ್ರೈ ಮಾಡ್ಬೋದು. So workout without miss every day fifteen to twenty minutes ನಿಮ್ಮ ಆ್ಯಬ್ಸಿಗೆ ಅಂತಲೇ ಕಾನ್ಸಂಟ್ರೇಟ್ ಮಾಡಿ ಒಂದು. ಆ್ಯಂಡ್ ನೀರು ಚೆನ್ನಾಗಿ ಕುಡೀರಿ. ನಾನಂತೂ ನೀರು ಚೆನ್ನಾಗಿ ಕುಡ್ದಿದ್ದೀನಿ, ಡಾಕ್ಟರು ನಿಮಗೆ ಅದನ್ನೇ ಸಜೆಸ್ಟ್ ಮಾಡ್ತಾರೆ.
ಪೇರೆಂಟ್ಸ್ ಯಾಕೆ ಅಂದರೆ ಹಿಂದಿನ ಕಾಲದಲ್ಲಿ ಏನಿತ್ತು, ಯಾಕೆ ನೀರು ಕುಡಿಬೇಡಿ ಅಂತಿದ್ರು ನನಗಂತೂ ಗೊತ್ತಿಲ್ಲ. ಬಟ್ ನೀರು ಕುಡೀರಿ, ತರಕಾರಿ ತಿನ್ನಿ, ಇಲ್ಲಾಂದರೆ ಕಾನ್ಸ್ಟಿಪೇಷನ್ ಆಗುತ್ತೆ. ಪ್ರೋಟೀನ್ ಇಂಟೇಕ್ ಚೆನ್ನಾಗಿ ಮಾಡಿ. ನಾನು ವೆಜಿಟೇರಿಯನ್ ಇದ್ದಿದ್ದರಿಂದ ನಾನು ಪನ್ನೀರ್, ನಮ್ಮ ಮನೇಲಿ ಹಾಲು ಸಿಗ್ತಾಯಿತ್ತು, ಪನ್ನೀರ್ ಮಾಡ್ತಾಯಿದ್ದೆ. ಆ್ಯಂಡ್ ಸೋಯಾ ಚಂಕ್, ಟೋಫು ಮನೇಲೇ ಮಾಡ್ಕೊಳ್ತಾಯಿದ್ದೆ, ಫ್ರೀ ಇರ್ತಿದ್ನಲ್ಲ ಹಾಗಂತ. ಸೊ ಪ್ರೋಟೀನ್ ಮತ್ತು ಫೈಬರ್ ಆ್ಯಂಡ್ ಕಾರ್ಬೋಹೈಡ್ರೇಟ್ ಎಲ್ಲನೂ ಒಂದು ಪ್ಲೇಟಲ್ಲಿ ಕ್ಲೀನಾಗಿ ತೊಗೊಳ್ತಾ ಇದ್ದೆ. ಅಂದರೆ ಕಂಪ್ಲೀಟ್ಲಿ ನಾನು ಈ ಜಂಕ್ ಅವಾಯ್ಡ್ ಮಾಡಿದ್ದೆ ಬಿಡಿ, because of baby. ಮತ್ತು ನಾನು ತಿನ್ನೋದಲ್ಲದೆ ಅವನಿಗೂ ಆ ಹಾಲಲ್ಲಿ ಅದೆಲ್ಲ ಹೋಗಬಾರ್ದು ಅಂದ್ಕೊಂಡು ಒಳ್ಳೆ ನ್ಯೂಟ್ರಿಷನ್ ಊಟನೇ ಮಾಡ್ತಾಯಿದ್ದೆ, ಫಸ್ಟ್ ಥಿಂಗ್. ಆ್ಯಂಡ್ ನಿಧಾನಕ್ಕೆ ವ ವಾಕಿಂದ Workout ಶುರು ಮಾಡಿದೆ, ಎರಡನೇದು. ಮೂರನೇದು ತುಂಬ ಇಂಪಾರ್ಟೆಂಟ್, ಇದೆಲ್ಲ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ಒಂದು ದಿನ ಮಾಡ್ತೀನಿ, ಎರಡು ದಿನ ಬಿಡ್ತೀನಿ, ಎರಡು ದಿನ Workout ಮಾಡ್ತೀನಿ, ನಾಲ್ಕು ದಿನ ಬಿಡ್ತೀನಿ ಅಂದರೆ ಡೆಫಿನೆಟ್ಲಿ ನಿಮಗೆ ರಿಸಲ್ಟ್ ನೋಡೋಕ್ಕಾಗಲ್ಲ. ಆ್ಯಂಡ್ ನನಗೀಗ ಎಂಟು ತಿಂಗಳು ನನ್ನ ಮಗನಿಗೆ, ಎಂಟು ತುಂಬಿ ಒಂಬತ್ತಕ್ಕೆ ಬೀಳ್ತಾ ಇದೆ ಇವಾಗ. ಸೊ ಪೂರ್ತಿ ನಾನು ನನ್ನ ಬಾಡಿನ ರಿಪೇರಿ ಮಾಡಿಕೊಂಡೆ ಅಂತಿಲ್ಲ, ಇನ್ನು twenty five to thirty percent ಆ್ಯಬ್ಸ್ನ recover ಮಾಡ್ಕೊಳ್ಳೋದು ಇದೆ ನಂದು. ಬಟ್ ಹಳೇ ವೆಯ್ಟ್ಗೆ ಬಂದಿದ್ದೀನಿ ನಾನು. ಯಾಕಪ್ಪ ಅಂತ ಹೇಳಿದ್ರೆ, ಎಸ್, ಒಂದು ಆ್ಯಕ್ಟಿವ್ ಆಗಿದ್ದೀನಿ ನಾನು ಆಲ್ರೆಡಿ, ನೀವು ನೋಡಿದ್ದೀರಿ, ಆಫೀಸಿಗೆ ರೀಜಾಯ್ನ್ ಆಗಿದ್ದೀನಿ ನಾನು. ನೈನ್ ಆಫೀಸಲ್ಲಿ ಇರ್ತೀನಿ, ಮನೆಗೆ ಬರ್ತೀನಿ, ಬೇಬಿಗೆ ಫೀಡ್ ಮಾಡ್ತಿರ್ತೀನಿ, ಜಿಮ್ಗೆ ಹೋಗ್ತೀನಿ. ಸೊ ನನ್ನ ಬಾಡಿನ ಮತ್ತು ಮೈಂಡ್ನ ಬ್ಯುಸಿ ಇಟ್ಕೊಂಡಿರೋದ್ರಿಂದ ವಾಪಸ್ ಅದೇ ಹಂತಕ್ಕೆ ಹೋಗಿದ್ದೀನಿ ನಾನು. ಸೊ ನೀವು ಮಾಡಬೇಕಾಗಿರೋದೇನು ಹೇಳಿ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ, ಡಯಟ್ ಚೆನ್ನಾಗಿ ಮಾಡಿ, Workout ಸಾರಿ ಹಾಂ Workout ಚೆನ್ನಾಗಿ ಎವ್ರಿ ಡೇ ವಿತೌಟ್ ಮಿಸ್ ಮಾಡಿ. ಸೊ ಇಷ್ಟು ಮಾಡಿದ್ರೆ ಎಂಥವ್ರಿಗೂ ಕೂಡ ಬಾಡಿ ಒಂದು ಹಂತಕ್ಕೆ ಬರುತ್ತೆ. ಆ್ಯಂಡ್ ಬಾಡಿ ಫಿಟ್ನೆಸ್ ಬರೀ ನೋಡ್ಲಿಕ್ಕೆ ಚೆನ್ನಾಗಿ ಕಾಣೋದಂತಲ್ಲ, ಡೆಫಿನೆಟ್ಲಿ ನನಗೆ ಅದು ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ, ಎಲ್ಲ ಹೊಸ ಅಮ್ಮಂದ್ರಿಗೂ ಆಗಿರುತ್ತೆ. ಮೆಂಟಲಿ ಈ ರಿಲೇಷನ್ಸ್ಗಳು ಬಂದು ಅದಕ್ಕೊಂದು ಅಯ್ಯೋ ಪಾಪು ಮೂಗು ಎಳ್ದೇ ಇಲ್ಲ ನೀವು, ಹಾಗಾಗಿದೆ ಹಿಂಗಾಗಿದೆ, ಅವ್ರ ಥರ ಇದೆ ಇವ್ರ ಥರ ಇದೆ, ಇದೆಲ್ಲ ನಾನ್ಸೆನ್ಸ್ಗಳು ಇರಿಟೇಷನ್ ಆಗ್ತಾ ಇರುತ್ತೆ. ಅದೆಲ್ಲದರಿಂದ ರಿಲೀಫ್ ಬೇಕು ಅಂತ ಹೇಳಿದ್ರೆ ಫಸ್ಟು ನೀವು ನಿಮಗೆ ನಿಮ್ಮ ಟೈಮ್ನ ಕೊಟ್ಕೊಂಡು ಬನ್ನಿ. ಆ್ಯಂಡ್ ಇದೆಲ್ಲದಕ್ಕೂ ಡೆಫಿನೆಟ್ಲಿ ಫ್ಯಾಮಿಲಿ ಸಪೋರ್ಟ್ ಬೇಕು. ಫ್ಯಾಮಿಲಿ ಸಪೋರ್ಟ್ ಇದ್ದರೆ ಯಾವುದು ಕೂಡ ಕಷ್ಟ ಅನಿಸಲ್ಲ. ಸೊ ಎಂಟು ತಿಂಗಳು ಬಾಣಂತನನ್ನು ನಾನು ನನ್ನ ಬಾಣಂತನ ಹೀಗಿತ್ತು. ಆ್ಯಂಡ್ ನಾನು ವಾಪಸ್ ಆಫೀಸ್ಗೆ ರೀಜಾಯ್ನ್ ಆಗಿದ್ದೀನಿ ಕೆಲಸಕ್ಕೆ. ಸೊ ಹೀಗಿದೆ, ನೀವು ಕೇಳಿದೆಲ್ಲ ಕ್ವೆಶನ್ಸ್ಗೆ ಆನ್ಸರ್ ಮಾಡಿದ್ದೀನಿ ಅಂದ್ಕೊಳ್ತೀನಿ. Hope you like it. And ಬೇರೆ ಏನಾದರೂ ವರ್ಕೌಟ್ದು ವೀಡಿಯೋ ಬೇಕು ಅಂದರೆ ಜ ಗಿವ್ ಮಿ ಅ ಕಾಮೆಂಟ್, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಆ್ಯಂಡ್ ಡಯೆಟ್ ಅಷ್ಟೇ, ಇನ್ನೇನಿಲ್ಲ ಹೇಳಲಿಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Until then have a great day, take care, bye.